ಹಾದ್ಯಾವು ಉಳಗೂತ ಹಡದ್ಯಾವು ಹಾಸೂತ ಜಾವಳೀರಯ್ಯನ ನಡೆಸೂತ ಶಿವಲಿಂಗ ಬನ್ನೀರಿ. ಜಾವಳೀರಯ್ಯನ ನಡೆಸೂತ ಶಿವಲಿಂಗ ಬನ್ನಿರಿ. ಜಾವಳ ಈರಯ್ಯನ ನಡೆಸುತ್ತ ಬಂದ ಅಪ್ಪ ಸಂಗಯ್ಯ ಒಳಗಿರ್ಲಿ ಶಿವಲಿಂಗ ಬನ್ನಿರಿ. ಅಪ್ಪ ಸಂಗಯ್ಯ ಒಳಗಿರ್ಲಿ ಶಿವಲಿಂಗ ಬನ್ನಿರಿ. ಶಿವಲಿಂಗ ಬನ್ನಿರಿ ಶಿವನ ಕೊಂಡಾಡೀರಿ ಶಿವ ಭಗುತಾರೆಲ್ಲ ಉರಿಯಾಗಿ ಶಿವಲಿಂಗ ಬನ್ನಿರಿ. ಶಿವ ಭಗುತಾರೆಲ್ಲ ಉರಿಯಾಗಿ ಶಿವಲಿಂಗ ಬನ್ನಿರಿ. ಅಪ್ಪಗ ಹೋಗುಲಾಕ ಇಪ್ಪಿಯ ಹಣ ಬೇಕೆ ಬಾಟಲ ತುಂಬ ಹೂವ ಬೇಕೆ ಶಿವಲಿಂಗ ಬನ್ನಿರಿ. ಬಾಟಲ ತುಂಬ ಹೂವ ಬೇಕೆ ಶಿವಲಿಂಗ ಬನ್ನಿರಿ. ಶಿವಲಿಂಗ ಬನ್ನಿರಿ ಶಿವನ ಕೊಂಡಾಡೀರಿ ಶಿವ ಭಗುತಾರೆಲ್ಲ ಉರಿಯಾಗಿ ಶಿವಲಿಂಗ ಬನ್ನಿರಿ. ಶಿವ ಭಗುತಾರೆಲ್ಲ ಉರಿಯಾಗಿ ಶಿವಲಿಂಗ ಬನ್ನಿರಿ. ಕಾಗೈ ಕರಿಯಳ್ಳು ಬೀಗೈ ಬಿಳಿಯಳ್ಳು ಕಾಗೈಯ ನಡುವ ಕೈಗಾಣ ಶಿವಲಿಂಗ ಬನ್ನಿರಿ. ಕಾಗೈಯ ನಡುವ ಕೈಗಾಣ ಶಿವಲಿಂಗ ಬನ್ನಿರಿ. ಕಾಗುವೈ ನಡುವ ಕೈಗಣ ಸಂಗಯ್ಯ ಅಪ್ಪ ಬಲ ಭೀಮನ ಸರದೀಪ ಶಿವಲಿಂಗ ಬನ್ನಿರಿ. ಅಪ್ಪ ಬಲ ಭೀಮನ ಸರದೀಪ ಶಿವಲಿಂಗ ಬನ್ನಿರಿ. ಹಾದ್ಯಾವು ಉಳಗೂತ ಹಡದ್ಯಾವು ಹಾಸೂತ ಜಾವಾಳೀರಯ್ಯನ ನಡೆಸೂತ ಶಿವಲಿಂಗ ಬನ್ನಿರಿ. ಜಾವಾಳೀರಯ್ಯನ ನಡೆಸೂತ ಶಿವಲಿಂಗ ಬನ್ನಿರಿ. ಶಿವಲಿಂಗ ಬನ್ನಿರಿ ಶಿವನ ಕೊಂಡಾಡೀರಿ ಶಿವ ಭಗುತಾರೆಲ್ಲ ಉರಿಯಾಗಿ ಶಿವಲಿಂಗ ಬನ್ನಿರಿ. ಶಿವ ಭಗುತಾರೆಲ್ಲ ಉರಿಯಾಗಿ ಶಿವಲಿಂಗ ಬನ್ನಿರಿ.